ಹಲೋ ಸ್ನೇಹಿತರೆ, ನನ್ನ ಚಾನಲ್ interesting information ಗೆ ತಮಗೆಲ್ಲರಿಗೂ ಸ್ವಾಗತ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ dhaniyaನ ಮನೇಲಿ ಹೇಗೆ ಬೆಳೆಸ್ಬೋದು, ಅಂದರೆ ಕೊತ್ತಂಬರಿ ಸೊಪ್ಪನ್ನ ಹೇಗೆ ಮನೇಲಿ ಬೆಳೆಸೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಮನೇಲಿ ಸಿಗುವಂಥ dhaniyaನೇ ತೊಗೊಂಡಿದ್ದೀನಿ. ಈ dhaniya ನಮಗೆ ಮನೇಲಿ ಸಿಗುವಂಥದ್ದು, ನಾವು ಯೂಸ್ ಮಾಡಿರೋ dhaniyaನೇ ತೊಗೊಂಡಿದ್ದೀನಿ. ಇದರ ಸಕ್ಸಸ್ ರೇಟ್ ಎಷ್ಟಿರುತ್ತೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ. ಇದು ಕೂಡ ಚೆನ್ನಾಗಿ ಬರಬೇಕು. ನಮಗೆ dhaniya ಚೆನ್ನಾಗಿ ಬರಬೇಕು ಅಂತಂದರೆ ಈ ಥರ ನೋಡಿ, ಯೆಲ್ಲೋ ಕಲರ್ ಇರುತ್ತಲ್ಲ, ಈ ಥರ ಸೀಡ್ಸ್ನ ತೊಗೊಂಡ್ರೆ ನಮಗೆ ಕೊತ್ತಂಬರಿ ಸೊಪ್ಪು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಫ್ರೆಶ್ ಆಗಿರಬೇಕು. ನೋಡಿ, ಈ ಥರ ಫ್ರೆಶ್ ಆಗಿರೋ dhaniya ನಮಗೆ ತುಂಬಾ ಚೆನ್ನಾಗಿ ಗಿಡ ಬರುತ್ತೆ. ಸೊ ಈಗ ಹೇಗೆ ನಾವು dhaniyaನ ಬೆಳೆಸ್ಬೋದು ಅಂತ ನೋಡೋಣ. ಇದಕ್ಕೆ ಇದು ನಾನು dhaniya ತೊಗೊಂಡಿದ್ದೀನಿ ಅಲ್ಲ, ಈ dhaniya ಆ್ಯಕ್ಚುಲಿ ಎರಡಾಗಿ ಮಾಡಬೇಕು. ಇದು dhaniya ಸೀಡಲ್ಲ, ಫ್ರೂಟ್ ಇದು. ಸೊ ಈ ಎರಡಾಗಿ ಮಾಡಿದ್ರೆ ಇದು ಎರಡು ಒಂದೊಂದು ಸೀಡ್ ಆಗುತ್ತೆ. ಸೊ ಇದು ಫ್ರೂಟ್. ಸೊ ಎಲ್ಲದನ್ನು ಈ ರೀತಿ ಎರಡಾಗಿ ಮಾಡ್ಕೋಬೇಕು. ಸೊ ಇದನ್ನು ಆ ರೀತಿ ಮಾಡೋದಕ್ಕೆ ನಾವು ಯಾವುದಾದ್ರೂ ಸರ್ಫೇಸ್ ಮೇಲೆ ಹಾಕಿ ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಎರಡು ಹೋಳಾಗೋ ಥರ ನಾವು ಈ ರೀತಿ ಮಾಡ್ಕೋಬೇಕು. ನೋಡಿದ್ರಿ ಅಲ್ಲ, ತುಂಬ ನುಣ್ಣಗೆ ಮಾಡಬೇಡಿ, ಈ ರೀತಿ ಎರಡು ಹೋಳಾದರೆ ಸಾಕಾಗತ್ತೆ. ಇದು ನೋಡಿ, ಎರಡು ಹೋಳಾಗಿದೆ ಅಲ್ವಾ. ಈಗ ಈ ಒಂದರಿಂದ ಒಂದು ಗಿಡ, ಇದರಿಂದ ಇನ್ನೊಂದು ಗಿಡ. ಸೊ ಒಂದು dhaniyaಯಿಂದ ಎರಡು ಗಿಡಗಳು ಬರುತ್ತೆ. ಈ ಥರ ನಾವು ಹೋಳು ಮಾಡ್ಕೋಬೇಕು. ಈಗ ಪಾಟಿಂಗ್ ಮಿಕ್ಸ್ ನೋಡಿ, ಇದು ಪಾಟಿಂಗ್ ಮಿಕ್ಸ್. ನಾನಿಲ್ಲಿ ಮಣ್ಣು, ಕಂಪೋಸ್ಟ್ ಅಂದರೆ ಗೊಬ್ಬರ ಹಾಕಿದ್ದೀನಿ. ಗೊಬ್ಬರ ಬಂದು ಹಸು ಗೊಬ್ಬರ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಕೋಕೋಪೀಟ್ ಹಾಕಿದ್ದೀನಿ. ಸೊ ಇದು ಒಂದು ಪಟ್ಟು ಮಣ್ಣು, ಒಂದು ಪಟ್ಟು ಗೊಬ್ಬರ, ಒಂದು ಪಟ್ಟು ಕೋಕೋಪೀಟ್, ಇದಿಷ್ಟು ಹಾಕಿ ಈ ರೀತಿ ಮಣ್ಣನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಈ ಬೇಷನಲ್ಲಿ ಗಿಡನ ಹಾಕ್ತಾಯಿದ್ದೀನಿ. ನೋಡಿ, ಇದು ಆಲ್ರೆಡಿ ನೀವು ನೋಡಿರ್ತೀರ, ಮೆಂತ್ಯ ಸೊಪ್ಪು ಕೂಡ ನಾನು ಈ ಬೇಷನಲ್ಲೇ ಹಾಕಿದ್ದೆ. ಅದೇ ರೀತಿ ಇದೇ ಬೇಷನಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಿದ್ದೀನಿ. ಮೆಂತ್ಯ ಸೊಪ್ಪನ್ನ ತೆಗೆದಾದ್ಮೇಲೆ ನೆಕ್ಸ್ಟ್ ಕ್ರಾಪ್ ಅಂತ ನಾನು ಇದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಡ್ರೈನೇಜ್ ಹೋಲ್ಸ್ಗೆ ಈ ರೀತಿ ನಾನು ತೆಂಗಿನ ನಾರನ್ನು ಇಡ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಸೈಡಲ್ಲಿ ಡ್ರೈನೇಜ್ ಹೋಲ್ಸ್ನ ಇಟ್ಟಿದ್ದೀನಿ. ಈ ರೀತಿ ತೆಂಗಿನ ನಾರನ್ನು ನಾನು ಡ್ರೈನೇಜ್ ಹೋಲ್ಸು ಮತ್ತು ಕೆಳಗಡೆ ಈ ರೀತಿ ಸ್ವಲ್ಪ ಹಾಕಿಟ್ಕೊಂಡಿದ್ದೀನಿ. ನೋಡಿದ್ರಿ ಅಲ್ಲ? ನೋಡಿ, ಈಗ ಇದಕ್ಕೆ ನಾವು ಮಣ್ಣನ್ನ ತುಂಬಿಕೊಳ್ಳೋಣ.
ಈ ರೀತಿ ನಾವು ತೆಂಗಿನ ನಾರಿಡೋದ್ರಿಂದ ನಮಗೆ ಡ್ರೈನೇಜ್ ಹೋಲ್ಸು ಮುಚ್ಕೊಳ್ಳದೆ ಚೆನ್ನಾಗಿರುತ್ತೆ. ಈಗ ಫುಲ್ಲು ನಾನು ಪಾಟಿಂಗ್ ಮಿಕ್ಸ್ನ ಇದಕ್ಕೆ ತುಂಬ್ತಾ ಇದ್ದೀನಿ. ನೋಡಿ, ನಾನು ಈ ರೀತಿ ಪಾಟಿಂಗ್ ಮಿಕ್ಸ್ನ ಫುಲ್ಲು ತುಂಬ್ಕೊಂಡಿದ್ದೀನಿ. ನಮಗೆ ಇದು ನೋಡಿದ್ರಂದರೆ ಟಬ್ ಇರೋದು ಇಷ್ಟೇ, ಒಂದು ಹಾಫ್ ಅಡಿ ಇರುತ್ತೆ, ಅರ್ಧ ಅಡಿ ಇರುತ್ತೆ ಅಷ್ಟೇ. ನಮಗೆ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪಿಗೆ ಇಷ್ಟು ಟಬ್ಬಾದರೆ ಸರಿ ಹೋಗುತ್ತೆ. ಈಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ನೋಡಿ, ಈಗ ನಾವಿಲ್ಲಿ ಕಟ್ ಮಾಡಿಟ್ಟಿದ್ದೀವಲ್ಲ, ಅಂದರೆ ಎರಡು ಹೋಳು ಮಾಡಿಟ್ಟಿರುವಂಥ dhaniya ಇದೆ ಅಲ್ಲ, ಈ ಧನಿಯಾನ ಹಾಕ್ಕೊಳ್ಳೋಣ. ಈ ಧನಿಯಾನ ನೋಡಿ, ನಾನು ನೆನೆಸಿಟ್ಟಿಲ್ಲ. ನೆನೆಸಿಟ್ಟು ಹಾಕಿದ್ರೆ ನಮಗೆ ಜರ್ಮಿನೇಟ್ ಬೇಗ ಆಗುತ್ತೆ. ನೀವು ಬೇಕಂದರೆ ನೆನೆಸಿಟ್ಟು ಕೂಡ ಹಾಕ್ಕೋಬೋದು. ಈಗ ಹಾಕ್ಕೊಳ್ಳೋಣ ಬನ್ನಿ. ನೋಡಿ, ಒಂದೊಂದು ಅದು ಎರಡು ಭಾಗ ಆಗಿಲ್ಲ ಅಂದರೂ ಪರವಾಗಿಲ್ಲ. ಈ ರೀತಿ ನಾವು ಧನಿಯಾನ ಹಾಕ್ಕೋಬೇಕು. ಈ ಪಾಟ್ಗೆ ಇಷ್ಟು ಸಾಕು. ಸ್ವಲ್ಪ ಈ ರೀತಿ ಪ್ರೆಸ್ ಮಾಡೋಣ. ನಾವು ಯಾವುದೇ ಸೀಡ್ಸ್ ಹಾಕ್ಕೊಂಡ್ರೂ ಅಷ್ಟೇ, ನಾವು ಯಾವ ಸೀಡ್ಸ್ ಹಾಕಿರ್ತೀವಿ ಇದ್ರ ಮೇಲ್ಗಡೆ ಕವರ್ ಮಾಡುವಂಥ ಮಣ್ಣು ಆ ಸೀಡ್ಸ್ಗೆ 3ರಷ್ಟಿರಬೇಕು. ಇನ್ನೂ ಜಾಸ್ತಿ ಮಣ್ಣು ಹಾಕಿದ್ರೆ ಏನಾಗುತ್ತೆ, ಅದು ಜರ್ಮಿನೇಟ್ ಆಗೋಕ್ಕೆ ಮೇಲ್ ಬರೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಈಗ ಮೇಲ್ಗಡೆ ಈ ರೀತಿ ಮಣ್ಣಿಂದ ಕವರ್ ಮಾಡ್ಕೊಳ್ಳೋಣ. ಇದು ತುಂಬಾ ಚಿಕ್ಕದಾಗಿದೆ ಅಲ್ವಾ ನಮಗೆ ಸೀಡ್ಸ್, ಸೊ ಸ್ವಲ್ಪನೇ ಮಣ್ಣು ಹಾಕಿ ನಾವು ಕವರ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಸೀಡ್ಸ್ ಹಾಕಿ ನಾವು ಮಣ್ಣು ಹಾಕಿ ಕವರ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನೀರು ಹೇಗೆ ಹಾಕಬೇಕು ಅಂದರೆ, ನೋಡಿ, ನೀರನ್ನ ಕೈಯಲ್ಲಿ ಎತ್ಕೊಂಡು ಈ ರೀತಿ ಚುಮ್ಕಿಸಿದ್ರೆ ಸಾಕಾಗತ್ತೆ.
ಈ ರೀತಿ ನಾವು ವಾಟ್ರಿಂಗ್ ಮಾಡ್ಕೊಬೇಕು. ನೋಡಿ, ವಾಟ್ರಿಂಗ್ ಮಾಡಾದಮೇಲೆ ಈ ರೀತಿ ಯಾವುದಾದ್ರೂ ಒಂದೆರಡು ಮೇಲ್ ಬಂದಿದ್ದರೆ ಹೀಗೆ ಅದ್ಮಿ ಏನಾಗಲ್ಲ, ಚೆನ್ನಾಗೇ ಬರುತ್ತೆ. ಓಕೆ, ಇದು ನಾವೀಗ dhaniya ಹಾಕಿದ್ದೀವಿ. dhaniya ನಮಗೆ ಜರ್ಮಿನೇಟ್ ಆಗೋದಕ್ಕೆ ಏನಿಲ್ಲ ಅಂದರೂ 1 ವೀಕಿಂದ 10 ಡೇಸ್ ಆಗುತ್ತೆ. ಎಲ್ಲ ಸೊಪ್ಪುಗಳಿಗಿಂತ dhaniya ಜರ್ಮಿನೇಷನ್ ತುಂಬ ಲೇಟಾಗಿ ಆಗತ್ತೆ. ನಮಗೆ ಮೆಂತ್ಯ ಸೊಪ್ಪಾದರೆ 2ರಿಂದ 3 ದಿನಕ್ಕೆಲ್ಲ ಚೆನ್ನಾಗಿ ಬರುತ್ತೆ. ಸೊ ಇದು ಜರ್ಮಿನೇಟ್ ಆದಮೇಲೆ ನಾನು ನಿಮಗೆ ಡೇ ವೈಸ್ ಎಷ್ಟು ಉದ್ದ ಗಿಡ ಬಂದಿದೆ ಅನ್ನೋದನ್ನು ತೋರಿಸ್ತೀನಿ. ಈಗ ಇದೇ ರೀತಿ ನನ್ನ ಹತ್ರ ಇನ್ನೂ ಒಂದು ಪಾಟು ಖಾಲಿ ಇದೆ, ಅದರಲ್ಲೂ ಕೂಡ dhaniya ಹಾಕೋಣ. ನೋಡಿ, ಈ ಪಾಟು ನಾನು ಬೇರೆ ಗಿಡ ಹಾಕಿದ್ದಿದ್ದು ಈಗ ಖಾಲಿಯಾಗಿದೆ. ಸೊ ಇದನ್ನು ಕೂಡ ಮಣ್ಣು ತುಂಬಿ ನಾನು ನೀರು ಹಾಕಿಟ್ಟಿದ್ದೀನಿ. ಈ ರೀತಿ ನೀರು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಹೇರ್ ಗ್ಯಾಪ್ಸ್ ಏನಾದರೂ ಇದ್ದರೆ ಅದು ಹೋಗುತ್ತೆ. ಈಗ ಇದಕ್ಕೂ ಕೂಡ ನಾವು dhaniya ಹಾಕ್ಕೊಳ್ಳೋಣ. ನಾನಿಲ್ಲಿ ತುಂಬ ಹತ್ರತ್ರ ಹಾಕ್ತಿದ್ದೀನಿ, ನೀವು ಬೇಕಂದರೆ ದೂರ ದೂರ ಕೂಡ ಹಾಕ್ಕೋಬೋದು. ಯಾಕೆ ಅಂದರೆ ಇದು ಮನೇಲಿ ತೊಗೊಂಡಿರೋ dhaniya ಆಗಿರೋದ್ರಿಂದ ಎಷ್ಟು ಗಿಡಗಳು ಬರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ ಅಲ್ವಾ. ಸೊ ಅದರಿಂದ ಈ ರೀತಿ ಹತ್ರ ಹತ್ರ ಹಾಕ್ಕೊಂಡಿದ್ದೀನಿ. ಸೊ ಒಂದ್ಸರಿ ಸುಮ್ಮನೆ ಹಾಗೆ ಪ್ರೆಸ್ ಮಾಡೋಣ. ಪ್ರೆಸ್ ಮಾಡಿ ಈಗ ಇದನ್ನು ಕವರ್ ಮಾಡೋಣ ಮಣ್ಣು ಹಾಕಿ. ಸ್ವಲ್ಪ dhaniya ಕವರ್ ಆಗುವಷ್ಟು ಮಣ್ಣು ಹಾಕ್ಕೊಂಡ್ರೆ ಸಾಕಾಗತ್ತೆ ಮೇಲ್ಗಡೆ. ನೋಡಿ, ನಮಗೆ ಎರೆಹುಳು ಇದೆ ಮಣ್ಣಲ್ಲಿ ಅಂದರೆ ಮಣ್ಣು ಚೆನ್ನಾಗಿದೆ ಅಂತ ಅರ್ಥ. ಈ ರೀತಿ ಎರೆಹುಳು ಇದ್ದರೆ ನಮಗೆ ಗಿಡಗಳು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿದ್ರಿ ಅಲ್ಲ, ಈ ರೀತಿ ಹಾಕಿದ್ದೀನಿ. ಈಗ ಇದಕ್ಕೂ ಕೂಡ ನಾವು ನೀರನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ಈಗ ವಾಟ್ರಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಇದು ಮೊಳಕೆ ಬರೋದಕ್ಕೆ ಎಷ್ಟು ದಿನ ಆಗುತ್ತೆ, ಜರ್ಮಿನೇಷನ್ ಆಗಿ ಎಷ್ಟು ದಿನ ಆದಮೇಲೆ ಹಾರ್ವೆಸ್ಟಿಗೆ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಟೈಮ್ ಲ್ಯಾಪ್ಸ್ ವೀಡಿಯೋಸ್ನ ಇಡ್ತೀನಿ. ಈಗ ಇದನ್ನು dhaniya ಹಾಕಿದ್ದೀವಿ ಅಲ್ವಾ, ಇದನ್ನು ನಾವು ಶೇಡಲ್ಲೇ ಇಡಬೇಕು. ಅದು ಮೊಳಕೆ ಬರೋ ತನಕ ನಾವು ಶೇಡಲ್ಲೇ ಇಟ್ಟರೆ ಮೊಳಕೆ ಬಂದಮೇಲೆ ಸೆಮಿ ಶೇಡ್ಗೆ ಶಿಫ್ಟ್ ಮಾಡ್ಬೋದು. ನೋಡಿ, ಇದನ್ನು ನಾನು ಶೇಡಲ್ಲಿ ಇಟ್ಟಿದ್ದೀನಿ. ಹಾಗೆ ಈಗಿನ್ನೂ ಹಾಕಿದ್ವಲ್ಲ ಟಬ್ಬು, ಅದು ಕೂಡ ಶೇಡ್ಗೆ ಶಿಫ್ಟ್ ಮಾಡ್ತೀನಿ. ಟಬ್ನ ಕೂಡ ನಾನು ಶೇಡಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಇಡಬೇಕಾದ್ರೆ ಇಲ್ಲಿ ಕೆಳಗಡೆ ಸ್ಟ್ಯಾಂಡ್ ರೀತಿಯಲ್ಲಿ ಒಂದು ಪೇಂಟ್ ಬಾಕ್ಸ್ನ ಇಟ್ಬಿಟ್ಟು ಅದ್ರ ಮೇಲೆ ಇಟ್ಟಿದ್ದೀನಿ. ಈಗ ನೋಡಿ, ನಾನು dhaniya ಹಾಕಿ ಇವತ್ತಿಗೆ 5ನೇ ದಿನ. 5ನೇ ದಿನದಲ್ಲಿ ನನಗೆ ಅಲ್ಲಲ್ಲಿ ಇಲ್ಲಿ ನೋಡಿದ್ರಿ ಅಂದರೆ ನೋಡಿ, ಅಲ್ಲಲ್ಲಿ ಒಂದೊಂದು ನನಗೆ ಚೆನ್ನಾಗಿ ಮೊಳಕೆ ಬಂದಿದೆ ಈ ಕಂಟೈನರಲ್ಲಿ. ನೋಡಿದ್ರಿ ಅಲ್ಲ, ನೋಡಿ ಅಲ್ಲಲ್ಲಿ ಒಂದೊಂದು ಮೊಳಕೆ ಬಂದಿದೆ. ಅದೇ ನಾವು ಈ ಟಬ್ ಮತ್ತು ಇನ್ನೂ ಒಂದು ಕಂಟೈನರಲ್ಲಿ ಹಾಕಿದ್ವಿ ಅಲ್ಲ, ಈ ಪಾಟಲ್ಲಿ ನೋಡಿ, ಈ ಪಾಟಲ್ಲಿ ಸುಮಾರು ಎಲ್ಲ ಮೊಳಕೆಗಳು ಬಂದಿದೆ. ಸೊ 5ನೇ ದಿನಕ್ಕೆ ಈ ರೀತಿ ನಮಗೆ ಮೊಳಕೆ ಬಂದಿದೆ, ನೋಡಿದ್ರಿ ಅಲ್ಲ. ನೋಡಿ, ಇದು ಒಂದು ವಾರಕ್ಕೆ ಈ ಪಾಟ್ನಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ dhaniya. ನೋಡಿದ್ರಿ ಅಲ್ಲ, ಎಲ್ಲ ಆಲ್ಮೋಸ್ಟ್ 1 ಇಂಚ್ನಷ್ಟು ಬಂದಿದೆ. ಈ ಪಾಟ್ನಲ್ಲಿ ಕೆಲವೊಂದು ಮಾತ್ರ ಜರ್ಮಿನೇಟ್ ಆಗಿದೆ, ಇನ್ನೂ ಕೆಲವೊಂದು ನೋಡಿದ್ರೆ ಈಗಿನ್ನೂ ಬರ್ತಿದೆ. ಇಲ್ಲಿ ನೋಡಿ, ಇಲ್ಲೂ ಕೂಡ ಇನ್ನೂ ಈಗ ಬರ್ತಾ ಇದೆ ಗಿಡಗಳು. ಇದರಲ್ಲಿ ಸ್ವಲ್ಪ ಸ್ಲೋ ಇದೆ, ಇದರಲ್ಲಿ ಫಾಸ್ಟಾಗಿ ಜರ್ಮಿನೇಟ್ ಆಗಿದೆ. ಇದರಲ್ಲಿ ಫಾಸ್ಟಾಗಿ ಯಾಕೆ ಜರ್ಮಿನೇಟ್ ಆಗಿದೆ ಅಂತಂದರೆ, ಇದರಲ್ಲಿ ಆಲ್ರೆಡಿ ಮಣ್ಣು ತುಂಬಿ 2ರಿಂದ 3 ದಿನ ಆಗಿತ್ತು. ಹಾಗೆ ಇದರಲ್ಲಿ ತುಂಬಾ ತೇವಾಂಶ ಇತ್ತು. ಬಟ್ ನಾನು ಇದನ್ನು ನಿಮಗೆ ತೋರಿಸುವಾಗ ಆಗಿನ್ನೂ ಮಣ್ಣನ್ನು ತುಂಬಿ ನಾನು ಆಗಲೇ ಗಿಡ ಹಾಕಿ, ಅಂದರೆ ಕೊತ್ತಂಬರಿ ಸೊಪ್ಪನ್ನ ಹಾಕೋದಕ್ಕೆ ಅಂತ dhaniya ಹಾಕಿದ್ದೆ. ಅದರಿಂದ ಸ್ಲೋ ಇರ್ಬೋದು. ಇದರಲ್ಲೂ ಇನ್ನೂ ಬರ್ತಾ ಇದೆ ನೋಡಿ, ಇಲ್ಲೂ ಸಹ ಇನ್ನೂ ಬರ್ತಾ ಇದೆ. ಸೊ ಇದು ಕೂಡ ಬರುತ್ತೆ, ಇನ್ನೂ ಸ್ವಲ್ಪ ವೆಯ್ಟ್ ಮಾಡೋಣ. ಇನ್ನೊಂದು 2-3 ದಿನದಲ್ಲಿ ನೋಡಿ ಇಲ್ಲೆಲ್ಲನೂ ಚೆನ್ನಾಗಿ ಬರ್ತಾ ಇದೆ, ಇನ್ನೂ ಬರ್ತಾ ಇದೆ ಇನ್ನೂ ಗಿಡಗಳು. ಇನ್ನೊಂದು 2-3 ದಿನ ಆದಮೇಲೆ ನಿಮಗೆ ಇದನ್ನು ಮತ್ತೆ ತೋರಿಸ್ತೀನಿ. ಸೊ ನಾನು ಕಂಡ ಒಂದು ಡಿಫ್ರೆನ್ಸ್ ಅದೇನೆ, ಇದು ಆಗಿನ್ನೂ ಮಣ್ಣು ತುಂಬಿ ಹಾಕಿರುವಂಥದ್ದು, ಇದು ಆಲ್ರೆಡಿ ಮಣ್ಣು ತುಂಬಿರುವಂಥದ್ದು. ಸೊ ತೇವಾಂಶ ಇದ್ದಿದ್ದರಿಂದ ಇದು ಬೇಗ ಜರ್ಮಿನೇಟ್ ಆಗಿ ಬೇಗ ಗಿಡಗಳು ಬಂದಿದೆ. ಇದರಲ್ಲಿ ತೇವಾಂಶ ಇರಲಿಲ್ಲ, ನಾವು ಆಗಿನ್ನೂ ಮಣ್ಣನ್ನು ತುಂಬಿರೋದ್ರಿಂದ ಗಿಡಗಳು ಸ್ವಲ್ಪ ಲೇಟಾಗಿ ಬಂದಿದೆ. ಇವತ್ತಿಗೆ ನಾನು ಈ ಕೊತ್ತಂಬರಿ ಬೀಜನ ಹಾಕಿ ಕರೆಕ್ಟಾಗಿ 12 ದಿನ ಆಗಿದೆ. ನೋಡಿ ಎಷ್ಟು ಬಂದಿದೆ ಅಂತ. ಈ ಕಂಟೈನರಲ್ಲಿ ನೋಡಿದ್ರಿ ಅಂದರೆ ತುಂಬಾ ಕಡಿಮೆ ಗಿಡಗಳು ಬಂದಿದೆ. ನೋಡಿ, ಇದು ಇನ್ನೂ ಬರ್ತಾ ಇದೆ, ಇನ್ನೂ ಮೊಳಕೆಗಳು ಬರ್ತಾ ಇದ್ದಾವೆ. ಇಲ್ಲೂ ಅಷ್ಟೇ ನೋಡಿ, ಇನ್ನೂ ಬರ್ತಾ ಇದೆ. ಇದರಲ್ಲಿ ಸ್ವಲ್ಪ ಗ್ರೋತು ಕಡಿಮೆ ಅಂತಲೇ ಹೇಳಬೇಕು. ನೋಡಿ, ಇಲ್ಲೂ ಇನ್ನೂ ಈಗಿನ್ನೂ ಬರ್ತಾ ಇದೆ. ಸೊ ಈ ಥರ ಈ ಕಂಟೈನರಲ್ಲಿ ಸ್ವಲ್ಪ ಮಾತ್ರನೇ ಕೊತ್ತಂಬರಿ ಗಿಡಗಳು ಬಂದಿದೆ. ಇನ್ನೂ ಒಂದು ಕಂಟೈನರಲ್ಲಿ ಹಾಕಿದ್ವಲ್ಲ, ಇದ್ರಲ್ಲಿ ನೋಡಿದ್ರಿ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಆಲ್ಮೋಸ್ಟ್ ಹಾಕಿರುವಂಥ ಎಲ್ಲ ಬೀಜ ಜರ್ಮಿನೇಟ್ ಆಗಿರೋ ಥರ ಕಾಣ್ತಿದೆ.
ನೋಡಿದ್ರಿ ಅಲ್ಲ, ಕೊತ್ತಂಬರಿ ಗಿಡನ ಎಷ್ಟು ಈಸಿಯಾಗಿ ನಮ್ಮ ಮನೇಲಿ ಬೆಳೆಸ್ಬೋದು. ಇದು 12ನೇ ದಿನದ ಅಪ್ಡೇಟ್. ನಾನು ನಿಮಗೆ ಈ ಅಪ್ಡೇಟ್ನ ಲಾಸ್ಟ್ ತನಕನೂ ತೋರಿಸ್ತೀನಿ. ನಾವು ಇದನ್ನು ಹಾರ್ವೆಸ್ಟ್ ಮಾಡೋಷ್ಟು ತನಕನೂ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದರಲ್ಲಂತೂ ಇನ್ನೂ ಬರ್ತಾ ಇದೆ. ಅಲ್ಲಲ್ಲಿ ಯಾವುದಾದ್ರೂ ಬೇಡದಿರೋ ಗಿಡಗಳು ಬಂದರೆ ನಾವು ತೆಗೆದುಬಿಡ್ಬೇಕು, ಆವಾಗವಾಗ ನೋಡಿಕೊಂಡು ತೆಗೆದುಬಿಡ್ಬೇಕು. ನೋಡಿ, ಹುಲ್ಲೆಲ್ಲ ಬಂದಿದ್ದರೆ ತೆಗೆದುಬಿಡ್ಬೇಕು, ಇಲ್ಲಾಂದರೆ ಸಾಯಿಲಲ್ಲಿರೋ ಎನರ್ಜಿನ ಅದು ಎಳ್ಕೊಂಡ್ಬಿಡುತ್ತೆ. ಸೊ ನಮಗೆ ಕೊತ್ತಂಬರಿ ಗಿಡ ಇನ್ನೂ ಬೇಗ ಬರಬೇಕು, ಜರ್ಮಿನೇಟ್ ಬೇಗ ಆಗಬೇಕು, ಈ ಥರ ಸ್ಲೋ ಆಗಬಾರ್ದು. ನೋಡಿ, ಇಲ್ಲೂ ಬರ್ತಾ ಇದೆ, ಇಲ್ಲೂ ಬರ್ತಾ ಇದೆ. ಈ ಥರ ಸ್ಲೋ ಆಗಬಾರ್ದು ಅಂತ ಅಂದರೆ ನಾವು ಒಂದಿನ ಅಥವಾ ಒಂದು ಸ್ವಲ್ಪ ಹೊತ್ತು, ಒಂದು 5-6 ಗಂಟೆಯಷ್ಟು ಕೊತ್ತಂಬರಿ ಬೀಜನ ಅಂದರೆ dhaniyaನ ನೆನೆಸಿಟ್ಟು ಹಾಕ್ಕೊಳ್ಳೋದ್ರಿಂದ ಜರ್ಮಿನೇಟ್ ಬೇಗ ಆಗತ್ತೆ. ಇದರಲ್ಲಂತೂ ಬೇಗನೆ ಜರ್ಮಿನೇಟ್ ಆಗಿದೆ. ನೋಡಿ ಫ್ರೆಂಡ್ಸ್, ಇದು ಈಗ ಕರೆಕ್ಟಾಗಿ 14 ದಿನ ಆಗಿದೆ ಕೊತ್ತಂಬರಿ ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈ ಕಂಟೈನರಲ್ಲೂ ಕೂಡ ಕೊತ್ತಂಬರಿ ಚೆನ್ನಾಗೇ ಬಂದಿದೆ ಅಂತ ಹೇಳಬೇಕು. ನಾನು ನಿಮಗೆ ಮೊನ್ನೆ ತೋರಿಸುವಾಗ ಅಲ್ಲಲ್ಲಿ ಒಂದೊಂದು ಮೊಳಕೆ ಇತ್ತಲ್ಲ, ಈಗ ಎಲ್ಲ ಗಿಡಗಳು ಬಂದಿದೆ ನೋಡಿ. ಇದು 14 ದಿನಗಳಲ್ಲಿ ನಾವು ಕೊತ್ತಂಬರಿನ ಬೆಳೆಸಿರೋದು. ನೋಡಿದ್ರಿ ಅಲ್ಲ. ಇನ್ನು 1 ವೀಕಲ್ಲಿ ನಾವು ಹಾರ್ವೆಸ್ಟ್ ಮಾಡ್ಕೋಬೋದು. 3 ವೀಕ್ಸಲ್ಲಿ ನಮಗೆ ಕೊತ್ತಂಬರಿನ ಹಾರ್ವೆಸ್ಟ್ ಮಾಡುವಷ್ಟು ಬೀಜ ಹಾಕಿ ಹಾರ್ವೆಸ್ಟ್ವರೆಗೂ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಫರ್ಟಿಲೈಸರ್ಸ್ ಅಂತ ನಾನೇನು ಕೊಟ್ಟೂ ಇಲ್ಲ. ನಾನು ಪಾಟಿಂಗ್ ಮಿಕ್ಸ್ ಮಾಡುವಾಗ ಹಾಕಿರುವಂಥ ಫರ್ಟಿಲೈಸರ್ ಅಷ್ಟೇ, ಗೊಬ್ಬರ ಸ್ವಲ್ಪ ಹಾಕಿದ್ನಲ್ಲ ಅಷ್ಟೇ ಯೂಸ್ ಮಾಡಿರೋದು, ಇನ್ನೇನೂ ಹಾಕಿಲ್ಲ ಮಧ್ಯ. ಬರೀ ದಿನ ನೀರು ಕೊಡ್ತಿದ್ದೆ ಅಷ್ಟೇ. ನೋಡಿ ತುಂಬಾ ಚೆನ್ನಾಗಿ ಬಂದಿದೆ 14 ದಿನಕ್ಕೆ. ಇನ್ನು ಒಂದು ವಾರದಲ್ಲಿ ನಾನು ಇದನ್ನು ಹಾರ್ವೆಸ್ಟ್ ಕೂಡ ಮಾಡ್ಬೋದು.
ನೋಡಿ, ಇದು 16th day. ಇವತ್ತು ನಾನು ವಿಡಿಯೋ ತೆಗೆದು ತೋರಿಸ್ತಾ ಇರೋದು. 16th daily ಇಷ್ಟು ಚೆನ್ನಾಗಿ ನಮಗೆ ಕೊತ್ತಂಬರಿ ಅನ್ನೋದು ಬೆಳೆದಿದೆ. ಇನ್ನೊಂದು ಕಂಟೈನರಲ್ಲೂ ಕೂಡ ನನಗೆ ಚೆನ್ನಾಗೇ ಬಂದಿದೆ. ಎಲ್ಲ ಹಾಕಿರುವಂಥ ಎಲ್ಲ ಬೀಜ ಕೂಡ ಜರ್ಮಿನೇಟ್ ಆಗಿದೆ. ಬಟ್ ಇದರಲ್ಲಿ ಗ್ರೋತ್ ಕಡಿಮೆ ಇದೆ. ನಾನು ನಿಮ್ಗೆ ಆಲ್ರೆಡಿ ಮೆನ್ಷನ್ ಮಾಡಿದ್ದೆ ಅಲ್ವಾ. ಸೊ ಫ್ರೆಂಡ್ಸ್, ನೋಡಿದ್ರಿ ಅಲ್ಲ, ಕೊತ್ತಂಬರಿ ಸೊಪ್ಪನ್ನ ನಾವು ನಮ್ಮ ಮನೆಯಲ್ಲಿ ಯೂಸ್ ಮಾಡುವಂಥ dhaniyaನ ಯೂಸ್ ಮಾಡಿಕೊಂಡು ಈಸಿಯಾಗಿ ನಾವು ಕೊತ್ತಂಬರಿ ಸೊಪ್ಪನ್ನ ಬೆಳ್ಕೋಬೋದು. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ. Thank you friends.